ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಇವತ್ತು ಚೈನಾ ಮತ್ತು ಭಾರತದ ಗಡಿಯಲ್ಲಿರುವಂತಹ ಒಂದು ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ಆ ಗಡಿಯಲ್ಲಿರುವಂತಹ ಊರ ಹೆಸರು Mana ಅಂತ.
ಚೈನಾ ಕಡೆಯಿಂದ ಇಂಡಿಯಾದ ಫಸ್ಟ್ ವಿಲೇಜು, ಭಾರತದಿಂದ ಲಾಸ್ಟ್ ವಿಲೇಜು ಹೋಗ್ತಾ ಇದ್ದೀವಿ. ಇದು ಬದ್ರಿನಾಥದ ಸಮೀಪ 3 ಕಿಲೋಮೀಟರ್ ಇದೆ, 3 ಕಿಲೋಮೀಟರ್ ಇದೆ ಅಷ್ಟೇ. ಸೂಪರ್ ಆಗಿದೆ ಎಲ್ಲ ವೆದರ್ ಎಲ್ಲ ತೋರ್ಸ, ಎಲ್ಲ ತೋರ್ಸ.
ಒಂದಲ್ಲ ಎರಡಲ್ಲ ಹಲವಾರು ವಿಶೇಷತೆಗಳಿರುವ ಈ ಊರಿನಲ್ಲಿ ಪಾಂಡವರ ಜನನ ಆದ ಕತೆ ಜೊತೆಗೆ ಮಹಾಭಾರತ ರಚನೆಯಾದ ಕತೆ ಕೂಡ ಇಲ್ಲಿಯದು. ಈ ಊರನ್ನ ಒಂದ್ ರೌಂಡ್ ಸುತ್ತೋಡ್ಕೊಂಬರೋಣ ಬನ್ನಿ.
ಸ್ನೇಹಿತರೆ, ಬದ್ರಿನಾಥ್ಗೆ ಕೇವಲ 3 ಕಿಲೋಮೀಟರ್ ಇರುವಂತಹ India first Village ಇದು Mana ಅಂತ. ಭಾರತ ಮತ್ತೆ ಚೈನಾದ ಬಾರ್ಡರ್ ಅಲ್ಲಿರುವಂತಹ ಈ Mana village India's first village ಅಂತ ಕರೀತಾರೆ. ಹೋಗೋಣ, ಅಲ್ಲಿ ಬನ್ನಿ.
ಸ್ನೇಹಿತರೆ, ಚಳಿಗಾಲದಲ್ಲಿ ಅತಿ ಹೆಚ್ಚು ಹಿಮಪಾತ ಆಗೋದ್ರಿಂದ ಬೇಸಿಗೆ ಮತ್ತು ಮಳೆಗಾಲದಲ್ಲಿ ಮಾತ್ರ ಇಲ್ಲಿಗೆ ಭೇಟಿ ನೀಡಬಹುದು. ಏರೋಪ್ಲೇನ್ ಅಲ್ಲಿ ಇಲ್ಲಿಗೆ ಬರ್ಬೇಕಾದ್ರೆ ಇಲ್ಲಿಂದ 222 ಕಿಲೋಮೀಟರ್ ದೂರದಲ್ಲಿರುವಂತಹ ಡೆಹ್ರಾಡೂನ್ನ ಜಾಲಿ ಗ್ರಾಂಟ್ ವಿಮಾನ ನಿಲ್ದಾಣಕ್ಕೆ ಬರ್ಬೋದು. ರೈಲ್ನಲ್ಲಿ ಬರ್ಬೇಕಾದ್ರೆ 222 ಕಿಲೋಮೀಟರ್ ದೂರದಲ್ಲಿರುವಂತಹ ರಿಷಿಕೇಶಕ್ಕೆ ಬರ್ಬೋದು. ಅಥವಾ ಬಸ್ಸಲ್ಲಿ ಬರ್ಬೇಕು ಅಂದ್ರೆ ಚಮೋಲಿ, ಹರಿದ್ವಾರ, ರಿಷಿಕೇಶ ಮತ್ತು ಡೆಹ್ರಾಡೂನ್ಗಳಿಂದ ಕೂಡ ಬಸ್ಗಳು ಬೇಜಾನ್ ಬರ್ತವೆ. ಇಲ್ಲಿ ನಿಂತಿರುವ ಕಾರ್ಗಳ ಸಂಖ್ಯೆ ನೋಡಿದ್ರೆ ಇಲ್ಲಿಗೆ ಬರುವ ಪ್ರವಾಸಿಗರ ಸಂಖ್ಯೆಯನ್ನ ನಾವು ಇಮ್ಯಾಜಿನ್ ಮಾಡ್ಕೊಬಹುದು. ತುಂಬಾ ಜನ ಪ್ರವಾಸಿಗರು ಇಲ್ಲಿಗೆ ಪ್ರತಿ ವರ್ಷ ಭೇಟಿ ನೀಡ್ತಾರೆ.
Top number.
ಇಂಡಿಯಾದ ಫಸ್ಟ್ ವಿಲೇಜ್ ಅಂತ ಕರೆಯೋ ಈ ಊರಿಂದ ಚೈನಾ ಬಾರ್ಡ್ರು ಮತ್ತೆ ಭಾರತ ಬಾರ್ಡ್ರು ಕೇವಲ 30 ಕಿಲೋಮೀಟರ್ ದೂರದಲ್ಲಿದೆ. ಇದ್ರ ಜೊತೆಗೆ ಟಿಬೆಟ್ಟಿನ ಹಲವಾರು ಸಂಸ್ಕೃತಿಯನ್ನ, ಅಂದ್ರೆ ಭಾರತ ಮತ್ತು ಟಿಬೆಟ್ನ ಎರಡೂ ಸಂಸ್ಕೃತಿಯನ್ನ ನೀವಿಲ್ಲಿ ನೋಡ್ಬೋದು. ಅದಕ್ಕೆ ಕಾರಣ ಭಾರತದ ಈ ಗ್ರಾಮವು ಟಿಬೆಟ್ನೊಂದಿಗೆ ವ್ಯಾವಹಾರಿಕವಾಗಿ ಹಲವಾರು ಸಂಬಂಧ ಹಿಂದಿನ ಕಾಲದಲ್ಲಿ ಹೊಂದಿತ್ತು ಅನ್ನೋದು ವಿಶೇಷ. ಇಲ್ಲಿಗೆ ಬರುವ ಪ್ರವಾಸಿಗರನ್ನ ಸಾಮಾನ್ಯವಾಗಿ ಈ ರೀತಿ ಹೊತ್ಕೊಂಡೋಗೋದು ಇಲ್ಲಿ ಸರ್ವೇ ಸಾಮಾನ್ಯವಾಗಿರುತ್ತೆ.
ಬಾಗ್ಲು ಇಲ್ಲಿಂದ ಒಳಗಡೆ ಹೋಗೋಣ, ನೋಡೋಣ ಎಲ್ಲಿಗನ ಬಿಡ್ತಾರೆ ಅಂತ ಗೊತ್ತಿಲ್ಲ. ಒಳಗಡೆ ಹೋಗೋಣ ಬನ್ನಿ.
ಸ್ನೇಹಿತರೆ, ಈ ಊರಲ್ಲಿ 1500ಕ್ಕಿಂತ ಹೆಚ್ಚು ಜನ ವಾಸವಾಗಿದ್ದಾರೆ. ಇಲ್ಲಿನ ಎಲ್ಲ ಜನರ ಸಂಪಾದನೆ ಪ್ರವಾಸಿಗರಿಂದನೇ. 95 ಭಾಗ ಹಣಕಾಸಿನ ವ್ಯವಹಾರ ನಡೆಯೋದೆಲ್ಲ ಇಲ್ಲಿ ಪ್ರವಾಸಿಗರಿಂದಲೇ ಜಾಸ್ತಿ ನಡೆಯೋದು. ಇಲ್ಲಿ ಆಲೂಗಡ್ಡೆ ಮತ್ತೆ ಕಿಡ್ನಿ ಬೀನ್ಸ್ ಅಂತ ಬೆಳೀತಾರಂತೆ. ಅದು ತುಂಬಾ ಫೇಮಸ್ ಮತ್ತೆ ತುಂಬಾ ಬೇಡಿಕೆ ಇರುವಂತಹ ತರಕಾರಿ ಬೆಳೆ ಅದು. ಇಲ್ಲಿ ಉಣ್ಣೆಯ ಉಡುಪುಗಳು ಮತ್ತೆ ಟೋಪಿಗಳು, ಸ್ವೆಟರ್ಗಳು, ಮಫ್ಲರ್ಗಳು ಮತ್ತೆ ಶಾಲುಗಳಿಗೆ ತುಂಬಾ ಬೇಡಿಕೆ ಇರ್ತದೆ. ಕಾರಣ ಏನು ಅಂದ್ರೆ ಹಿಮಾಲಯದಲ್ಲಿ ನಿಮಗೆ ಗೊತ್ತಿರ್ತದಲ್ಲ, ಕುರಿಗಳಲ್ಲೇ ದೊಡ್ಡ ದೊಡ್ಡ ಉಣ್ಣೆಯ ಸಿಗುತ್ತೆ. ಆ ಉಣ್ಣೆಯಿಂದ ಮಾಡುವಂತಹ ಮಫ್ಲರ್ಗಳಿಗೆ, ಟಿ ಶರ್ಟ್ಗಳಿಗೆ ಮತ್ತೆ ಟೋಪಿಗಳಿಗೆ ತುಂಬಾ ಬೇಡಿಕೆ ಇರುತ್ತೆ. ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ಆ ಮಫ್ಲರ್ಗಳು ಮತ್ತೆ ಉಣ್ಣೆಯ ಉಡುಪುಗಳನ್ನ ಕೊಂಡ್ಕೊಂಡು ಹೋಗ್ಲಿಕ್ಕೆ ಬರ್ತಾರಂತೆ. ಇನ್ನೊಂದು ವಿಶೇಷ ಏನು ಅಂದ್ರೆ, ಸುಂದರ ಪರ್ವತಗಳು ಮತ್ತೆ ಗುಹೆಗಳು ಇರುವಂತಹ ಈ ಜಾಗವನ್ನ ಪಾಂಡವರ ಜನ್ಮಸ್ಥಳ ಅಂತ ಕೂಡ ಕರೀತಾರೆ. ಅದು ಪುರಾಣದಲ್ಲಿ ಉಲ್ಲೇಖ ಆಗಿದೆ ಅಂತ ಕೂಡ ಹೇಳ್ತಾರೆ. ಆದ್ರೆ ಅದೆಷ್ಟು ನಿಜ ಅದೆಷ್ಟು ಸುಳ್ಳು ಅಂತ ನಮಗೂ ಗೊತ್ತಿಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ರೆ ಅದನ್ನ ಕಾಮೆಂಟ್ ನಲ್ಲಿ ತಿಳಿಸಿ. ಸ್ನೇಹಿತರೆ, ಇಲ್ಲಿ ಗೈಡ್ಗಳು ಕೂಡ ಸಿಗ್ತಾರೆ. ಇಲ್ಲಿ ವಿಶೇಷತೆ ಏನು ಅಂತ ಇಲ್ಲಿ ಹಾಕಿದ್ದಾರೆ. ಗಣೇಶ ಗುಹಾ, ವ್ಯಾಸ ಗುಹಾ ಮತ್ತೆ ಸರಸ್ವತಿ ನದಿ, ಇದ್ರ ಬಗ್ಗೆ ಎಲ್ಲ ಇಲ್ಲಿ ಮಾಹಿತಿಗಳನ್ನ ನೀಡಿದ್ದಾರೆ. ಸ್ನೇಹಿತರೆ, ಮತ್ತೊಂದು ವಿಶೇಷ ಏನು ಅಂದ್ರೆ, ಹಿಂದಿನ ವಿಡಿಯೋದಲ್ಲೂ ನಾನು ಹೇಳಿದ್ದೆ ಅದ್ರ ಬಗ್ಗೆ. Mana Village ನಲ್ಲಿ ಒಂದು ಸಣ್ಣ ಗುಹೆ ಇದೆ, ಅದನ್ನ ವ್ಯಾಸ ಗುಹೆ ಅಂತ ಕೂಡ ಕರೀತಾರೆ. ಆ ವ್ಯಾಸ ಮಹರ್ಷಿ ಮಹಾಭಾರತವನ್ನ ವ್ಯಾಸ ಗುಹೆಯಲ್ಲೇ ಬರ್ದಿದ್ದು ಅಂತ ಹೇಳಿ ಇಂದಿಗೂ ಕೂಡ ನಂಬ್ತಾರೆ. ಅದ್ರ ಜೊತೆಗೆ ಗಣೇಶ ಗುಹಾ ಅಂತ ಕೂಡ ಇದೆ. ಆ ಗಣೇಶ ಗುಹಾದಲ್ಲಿ ವ್ಯಾಸರು ಅಲ್ಲಿಂದ ಹೇಳಿದ್ದನ್ನ ಗಣೇಶ ಗುಹಾದಲ್ಲಿ ಕುತ್ಕೊಂಡು ಗಣೇಶ ಕೇಳಿಸ್ಕೊಂಡು ಮಹಾಭಾರತವನ್ನ ಬರ್ದ್ರು ಅನ್ನೋ ಒಂದು ನಂಬಿಕೆ ಕೂಡ ಇಲ್ಲಿನ ಸ್ಥಳೀಯರಲ್ಲಿದೆ. ಇದ್ರ ಜೊತೆಗೆ ಸರಸ್ವತಿ ನದಿಯ ಉಗಮ ಸ್ಥಾನ ಕೂಡ ಇದೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ವಿಶೇಷತೆಗಳಿರುವಂತಹ ಈ Mana ಗ್ರಾಮಕ್ಕೆ ಸಾಧ್ಯವಾದ್ರೆ ನೀವು ಭೇಟಿ ನೀಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.